ఓల్డేజ్ పెన్షన్ నెల నెల వస్తుందమ్మా.
రెండు వేలు వస్తుంది. రెండు వేలు అమ్మ, నువ్వు ఈటికి రామ్మా మంజాక.
సరేమ్మా, హుషారు ఉండ
రెండు వేలు కరెక్ట్గా వస్తాను.
అమ్మా.
సాహెబ్లు అడుగుతా ఉన్నాడు చూడు, ఎమ్మెల్యే సారు చూడన్న, అడగను.
సర్లే. కాలేజ్ ಬಿಟ್ಟು ಹೊರಟೋದು. ಕಾಲೇಜು ಮೇಲೆ ಅಗ್ರೆಸಿವ್ ಆಗದೆ ನಾನು ಮ್ಯಾನೇಜ್ಮೆಂಟ್ಗೆ ಹಿಂಗೆ ಟೈಮ್ ಟೇಬಲ್ ಹಾಕಿದ್ರೆ ಹಾಕಿಲ್ಲ, ರೆಸಿಗ್ನೇಷನ್ ಬಿಸಾಕ್ಬಿಟ್ಟೆ. ಆಗ ಸ್ಟೂಡೆಂಟ್ಸ್ ಎಲ್ಲ ದೊಡ್ಡ ಸ್ಟ್ರೈಕ್. ಆವಾಗಲೇ ಲೈವ್ ಟ್ವೆಲ್ ತರ್ಟಿನಲ್ಲಿ ರೆಸಿಗ್ನೇಷನ್ ಬಿಸಾಕ್ ಹೊರಟೋಗಿದ್ರು. ನಾನು ಅನ್ಕೊಂಡಿದ್ದು ಮಾಡಿದೆ. ಭಾಳ ನಾನು ನಾನು ಬೇಕು ಅಂತ ಅವಾಗ ನಮ್ಮ ಹುಡುಗರು ದೊಡ್ಡ ಸ್ಟ್ರೈಕ್. రావలే మಗ.
ఊ రావాలనా?
ఎవరికక్క ఎలా వస్తాడు లేదక్క?
లేదు, మాకు చేపించే ఉండలే.
ఎలా అవునా? ఆధార్
పోయి.
ఆధార్ కార్డ్ ఎత్ತರ పోండ. పిల్లోళ్ళు బాగా చదువుతారులే.
ಸರ್, ಬಸ್ ಫೆಸಿಲಿಟಿ ಸರಿಯಾಗಿಲ್ಲ ಸರ್.
ఇంకా మరీ బళాపం తాలూక్కి రెండు రెండు వేల లెక్కల లాస్ట్ అక్టోబర్కి నూరు కోట్లు, నవంబరు, డిసెంబరు, జనవరి, ఫిబ్రవరి, మార్చ్ తీసుకుంటే ఇంకొక ముప్పై కోట్లు అవుతుంది. నూట ముప్పై కోట్లు నా సర్కారం ఇంకా పేదోళ్ళకి ఇస్తాడము. బస్సుల్లో ఛార్జ్ అడుగుతారేమో ఆడవాళ్ళకి. పసుపు కుంకుమ ఇచ్చే బిడ్లింటికి పోవాలన్నా దుడ్లు ఇచ్చే పనిలే. ఇవంతా గ్యాప్ పెట్టుకుండా బూతులు తక్కుపోయినాడు అస్తం బరద్దండ కావచ్చా? ఎవడో నన్ను గెలిపిస్తే మా గవర్నమెంట్ వచ్చే రెండు రెండు వేలు ఇస్తాడము. యాభై వేల కోట్లు మేము ఖర్చు చేస్తాండేది. భీము ఇప్పుడు ఇస్తాడారు కదా, ఇవన్నీ గ్యాప్ పెట్టుకుండా ఆ, మా సిద్ధరామయ్య సాహెబ్లు, డికే సాహెబ్లు, ఇందిరమ్మ మర్చిపోద్దండి. అస్తు ఆ? మీ ఆశీర్వాదం ఇంకా ఆ, ఉండల్లా. రోడ్ వేపిస్తాను నేను, ఇంకొకరు పోయేస్తాను. చలో.
ಸುಮ್ಮನೆ ಪ್ಯಾಚುಗಳು ಹಾಕ್ತಾರೆ ಸೋರ್ಕೊಂಡು.
ಸರ್, ಪ್ಯಾಚ್ ಲಾಸ್ಟ್ ಹಾಕಿಲ್ಲ, ನಾವೇ ಪ್ಯಾಚ್ ಹಾಕಿರೋದು. ಇವನು ನಾವೇ ಪ್ಯಾಚ್ ಹಾಕಿರೋದು. ಅಂದೇನು ಮೆಟ್ರಲ್ ಕೊಡ್ಸಲ್ಲ ಅಂತ ಏನಿದ್ರು ಮೆಟ್ರಲ್ ಕೊಡ್ಸಲ್ಲ ಅಂತ ಹೇಳ್ತಾನೆ. ಇವತ್ತು ಬಂದು ಆನ್ ಮಾಡೋಣ ಮೋಟ್ರು. ಇವತ್ತು ಮೋಟ್ರ್ ಆನ್ ಮಾಡ್ತಾನೆ. ಎಷ್ಟು ನೀರು ಹೊಟ್ಟ ನೋಡಿ ಅಂತ ಅಲ್ಲಿ ಬಂದು ಬರ್ಲಿ ಸಾಹೇಬ್ರೆ, ಬರ್ಲಿ.
<laughs> ನೋಡು, ಈ ಊರ್ಲ ರೋಡ್లు ಗಿಡ್ಲ ఏమన్నా కావాలా?
ಜನಗಳ ಹತ್ರ ಮಾತಾಡೋ ರೀತಿ ಇಲ್ಲ ಸರ್.
ಹೌದಾ, ಸರಿ ಆಯ್ತು
ಆರು ತಿಂಗಳಾಯ್ತು ಸರ್ ಅಲ್ಲಿ ಮೋರಿ ಹೊಡೆದೋಗಿ ಊರ್ ಮುಂದೆ.
ಸರ್, ಚೆಕ್ ಮಾಡಿ ಸರ್. ಹಂಗೆ ಮಾಡ್ಕೊಳ್ಳಿ ಅಮ್ಮ. పెన్షన్ రెండు వేలు వస్తుందమ్మా.
ಜಾಯಿಂಟ್ ಮಾಡಿದೀವಿ ಸರ್.
ಈಗ ಚರಂಡಿಗೆ ಏನು ಪ್ರಾವಿಷನ್ ಇದೆಯಾ?
ಅದು ಸಮಸ್ಯೆ ಸರ್. ಚರಂಡಿಗೆ ನರೇಗಾದಲ್ಲಿ ಹಾಕಿದ್ವಿ ಸರ್. ಅದು ಮುಂದೆ ಇರೋದನ್ನ ತೆಗ್ಸಕ್ ಹೋದಾಗ ಅವ್ರು ಬರೋ ತನಕ ಇರ್ಲಿ ಅಂತ ಹೇಳಿದ್ರು ಸರ್. ಹಂಗಾಗಿ ತೆಗೆದ್ರು ಸಹ ಅದು ಕಟ್ಕೊತಾ ಇದೆ ಸರ್ ಅದು. ಹಂಗಾಗಿ ಅದು.
ಒಂದು ಮಧ್ಯಾಹ್ನ ಒಳ್ಳೆ ಮುದ್ದೆ ಊಟ ತಿಂದ್ಬಿಟ್ಟು ಸಾಯಂಕಾಲ ಸ್ನಾಕ್ಸ್ ತಿಂದ್ಬಿಟ್ಟು ಒಂದಿನ ರಾತ್ರಿ ಧರಣಿ ಅಂದ್ಬಿಟ್ರೆ ಆಗುತ್ತಾ? ವಿಜಯೇಂದ್ರ ಅಣ್ಣ ಆಮರಣ ಅಂತ ಉಪವಾಸ, ಆಮರಣ ಅಂತ ಉಪವಾಸ ಅಂದ್ರೆ ನೀರು ಕೂಡ ಕುಡಿಬಾರ್ದು. ಅದು ವಿಜಯೇಂದ್ರ ಅಣ್ಣವ್ರು ಮಾಡ್ಬೇಕು ಅಂತ ನಾನು ಗೈಡ್ ಮಾಡ್ತಿದ್ದೀನಿ, ತಪ್ಪೇನಿದೆ? ವಿಜಯೇಂದ್ರ ಒಟ್ಟು ಐದೂರು ಕ್ಷೇತ್ರ ಇದೆ. ಹಾ, ಐದೂರಲ್ಲೂ ನಮ್ಮ ದಲಿತ ಸಮುದಾಯದವರು ಹೆಚ್ಚು. ಆ, ರಸ್ತೆ ಕೇಳಿದ್ರು ಅಲ್ಲಿ ಒಟ್ಟು ಏಳು ಕಿಲೋಮೀಟರ್ ರಸ್ತೆ ಆವಲ್ ಬೆಟ್ಟದವರೆಗೂ, ಅದು ಹನ್ನೆರಡು ವರ್ಷದಿಂದ ಯಾರೂ ಹಾಕಿಲ್ಲ. ಮತ್ತೆ ತುಂಬಾ ಇದು ಫಾರೆಸ್ಟ್ ಹೊರಟೋಗಿದೆ. ನಾನು ಚಿಕ್ಕಬಳ್ಳಾಪುರದ ಜನತೆಗೆ ಮತ್ತೊಮ್ಮೆ ಸ್ಪಷ್ಟಪಡಿಸ್ತಾ ಇದ್ದೇನೆ, ಹಿಂದಿನ ಶಾಸಕರಿದ್ದಾಗ ಲತಾ ಮೇಡಮ್ ಅವರು ಡಿ ಸಿ ಅವರಾಗಿದ್ದಾಗ, ಮತ್ತೊಮ್ಮೆ ಚಿಕ್ಕಬಳ್ಳಾಪುರದ ಜನತೆ ರೈತರು ಇದನ್ನು ಕೇಳಿಸ್ಕೋಬೇಕು, ಲತಾ ಮೇಡಮ್ ಅವರು ಜಿಲ್ಲಾಧಿಕಾರಿಗಳಾಗಿರ್ತಾರೆ, ಇವತ್ತಿನ ಸಂಸದರು ಆವತ್ತು ಶಾಸಕರಾಗಿರ್ತಾರೆ. ಅವರ ಅವಧಿಯಲ್ಲಿ ಸರಿಸುಮಾರು ಇಪ್ಪತ್ತು ಸಾವಿರ ಎಕರೆ ಫಾರೆಸ್ಟ್ ಬರೆದು ಬಿಡ್ತಾರೆ. ನಾವು ಗೆದ್ದ ಮೇಲೆ ನಾನು ನಮ್ಮ ಮಿನಿಸ್ಟರ್ ಸಾಹೇಬರು ನಾನು ನಮ್ಮ ಮಿನಿಸ್ಟರ್ ಸಾಹೇಬರು ಕನಿಷ್ಠ ಒಂದು ಎಂಟತ್ತು ಮೀಟಿಂಗ್ ಮಾಡಿರ್ತೀವಿ ಈ ನಿಟ್ಟಿನಲ್ಲಿ. ಫಾರೆಸ್ಟ್ ವಿಚಾರದಲ್ಲಿ ನಾವು ಸುಪ್ರೀಂ ಕೋರ್ಟ್ಗೆ ಅಕ್ಟಿವೇಟ್ ಆಗಬೇಕು ಅಂತಾನು ನಮ್ಮ ಮಿನಿಸ್ಟರ್ ಸಾಹೇಬ್ರು ಹೇಳಿದ್ದಾರೆ. ಸೊ ನಾನು ರೈತರಿಗೆ ಹೇಳಕ್ ಇಷ್ಟಪಡ್ತೀನಿ, ದಯವಿಟ್ಟು ಇದು ಫಾರೆಸ್ಟ್ ಯಾವಾಗ ಆಯ್ತು, ಡಿ ಸಿ ಆರ್ಡರ್ ಯಾವಾಗ ಆಯ್ತು ಅಂತ ತಾವು ಗಮನಿಸಿ. ಇವಾಗ ನನಗದು ದೊಡ್ಡ ಚಾಲೆಂಜ್ ಆಗಿದೆ ಹಳ್ಳಿಗಳಲ್ಲಿ. ಅದು ಹಳೆ ಜಿಲ್ಲಾಧಿಕಾರಿಗಳು ಹಳೆ ಶಾಸಕರು ಮಾಡಿರೋದು. ಆದ್ರೂ ಎಲ್ಲೆಲ್ಲಿ ಸಾಧ್ಯನೋ ನಾವೀಗ ನಾಲ್ಕೂವರೆ ಸಾವಿರ ಎಕರೆ ವಾಪಸ್ ತಗೊಂಡಿದೀವಿ ಕಷ್ಟಪಟ್ಟು. ಅವ್ರು ಫಾರೆಸ್ಟ್ ಅವ್ರಿಗೂ ಏನಾಗುತ್ತೆ, ಫಾರೆಸ್ಟ್ ಸೆಂಟ್ರಲ್ಗೆ ಬರುತ್ತೆ ಸರ್, ನಮಗ್ ಬರಲ್ಲ. ಸೊ ನಾನು ರೈತರಿಗೆ ಹೇಳ್ತೀನಿ, ಎಷ್ಟೆಲ್ಲ ಸಾಧ್ಯನೋ ಅವ್ರ ಪರವಾಗಿ ನಿಲ್ತೀವಿ, ಕಾನೂನು ರೀತಿ ಹೋರಾಟ ಮಾಡ್ತೀವಿ ಸರ್. ಅನಿಮಿಯಾದಿಂದ ಒಂದು ಮಗು ನರಳ್ತಿರುತ್ತೆ, ರಾತ್ರಿ ಎರಡು ಗಂಟೆಗೆ ಕಾಲ್ ಬರುತ್ತೆ. ನಮ್ಮ ಹರೀಶ್ ಅವರೇ ಕಾರ್ ಲಿಫ್ಟ್ ಲಿಫ್ಟ್ ಮಾಡ್ತಾರೆ. ಇಮಿಡಿಯೇಟ್ ಆಗಿ ಹತ್ತು ನಿಮಿಷಕ್ಕೆ ನನ್ನ ಗಮನಕ್ಕೂ ಬರುತ್ತೆ. ರಾತ್ರಿ ಎರಡು ಗಂಟೆಯಲ್ಲಿ ನಾನು ಮೂರು ಗಂಟೆಗೆ ಎದ್ದೇಳೋದು ಬೆಳಗಿನ ಜಾವ, ಹಳ್ಳಿಗೆ ಬರ್ಬೇಕಲ್ಲ. ಎರಡು ಇವತ್ತೆರಡು ಗಂಟೆಗೆ ನಮ್ಗೆ ಎಚ್ಚರಿಕೆ ಆಯ್ತು, ಅಮ್ಮ ಆಂಬುಲೆನ್ಸ್ ಕಾಲ್ ಮಾಡ್ಬೇಕಾಗಿತ್ತು. ಫಸ್ಟ್ ಇನಿಷಿಯಲಿ ಅದು ಆಧಾರ್ ಕಾರ್ಡ್ ಇಂದ ರಿಜೆಕ್ಟ್ ಆಗಿತ್ತು. ಎರಡು ಗಂಟೆಯಲ್ಲಿ ರಾತ್ರಿ ಅಮ್ಮ ಆಂಬುಲೆನ್ಸ್ ನಾನೇ ಕಳಿಸಿದ್ದೀನಿ. ಅದಕ್ಕೆ ನಿಮ್ಮ ಪತ್ರಕರ್ತ ಮಿತ್ರರು ದಯಾಸಾಗರ್ ಸರ್ ಅವರೇ ಸಾಕ್ಷಿ. ಆ ಮಗುನ ಬೆಂಗಳೂರಿಗೆ ಶಿಫ್ಟ್ ಮಾಡಿದ್ದೀನಿ. ಇನ್ನು ಒಂದ್ ತಾಸು ಏನ್ ನಿದ್ದೆ ಮಾಡೋದಂತ ಹಂಗೆ ಮೂರು ಗಂಟೆಗೆ ರೆಡಿಯಾಗಿ ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದೀನಿ. ಎಂ ಎಲ್ ಎ, ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರನ್ನ ಕೇಳಬೇಕು. ನಂದೇನಿದೆ, ಅದ್ ಆದ್ರೂ ಯಾರು ಕೆಳಗ್ ಬರೋದು? ನಗರಸಭೆ ಕೆಳಗ್ ಬರೋದು. ಯಾರ ಜವಾಬ್ದಾರಿ? ಅಧ್ಯಕ್ಷರು, ಉಪಾಧ್ಯಕ್ಷರು, ಕಮಿಷನರ್, ಅವ್ರ ಮೂರ್ ಜನನ್ ಕೇಳ್ಬೇಕು. ನನ್ಗೆ ನನಗೂ ಸಂತೆ ಮಾರ್ಕೆಟ್ಗೆ ನನ್ಗೆ ಐಡಿಯಾ ಇಲ್ಲ. ಎಸ್, ಅ- ಅಲ್ಲ, ಏನಾಗುತ್ತೆ, ನಮಗೆ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಒಂದು ಲೀಟರ್ ಬೀಳುತ್ತೆ. ಅದ್ರ ಮೇಲೆ ಇಪ್ಪತ್ತೈದು ಇಪ್ಪತ್ತಾರು ರೂಪಾಯಿವರೆಗೂ ಹತ್ತತ್ರ ಸೆಂಟ್ರಲ್ ಅವ್ರು ಟ್ಯಾಕ್ಸ್ ಹಾಕ್ತಾರೆ. ಸೊ ಮಾನ್ಯ ಸಂಸದರ ಮುಖಾಂತರ ಸೆಷನ್ ನಡೀತಿದೆ, ಆ, ಎರಡೂವರೆ ಇಳಿಸಕ್ಕೆ. ಈಗ ಸೆಷನ್ ಇದೆ ಅಲ್ಲಿ, ಸೆಂಟ್ರಲ್ ಅಲ್ಲಿ ಸೆಷನ್ ಇದೆ, ಮತ್ತೆ ನಮಗ್ ಸೆಷನ್ ಇತ್ತು. ನಾನು ಎಲ್ಲ ಪ್ಲಾನ್ ಮಾಡ್ತಿದೀವಿ, ಯಾಕೆಂದ್ರೆ ಸ್ಪಂದಿಸ್ಬೇಕಲ್ಲ. ಸರಿ, ನಾವು ಹೋರಾಟ ಮಾಡಿದ್ರೆ ಸ್ಪಂದಿಸೋರು ಇರ್ಬೇಕಲ್ಲ, ಅವಾಗ ಹೋರಾಟ ಮಾಡ್ತೀವಿ. ಇದು ಬೆಲೆ ಏರಿಕೆ ಅದೇನೋ ಪ್ರಶ್ನೆ ಕೇಳಿದ್ರಿ. ಒಂದಿನದ್ದು ಪ್ರತಿಭಟನೆ ಮಾಡ್ತಿದ್ದಾರೆ ವಿಜೇಂದ್ರ ಅಣ್ಣವರು. ಆ, ನಾನು ವಿಜೇಂದ್ರ ಅಣ್ಣಗೆ ಹೇಳ್ತೀನಿ, ಅಣ್ಣ, ಒ- ಒಂದ್ ಒಂದು ಆರು ತಿಂಗಳು ಯಾಕೆ ನೀವು ಆಮರಣ ಅಂತ ಉಪವಾಸ ಮಾಡಬಾರ್ದು? ಈಗ ಜನರ ಬಗ್ಗೆ ಬದ್ಧತೆ ಇದ್ರೆ, ಬೆಲೆ ಏರಿಕೆ ಬಗ್ಗೆ ನಿಜವಾಗ್ಲೂ ಆಕ್ರೋಶ ಇದ್ರೆ, ನಾನು ವಿಜಯೇಂದ್ರ ಅವ್ರನ್ನ ಆಮರಣ ಅಂತ ಉಪವಾಸ ಮಾಡ್ಬೇಕು ಅಂತ. ನಾವ್ ಯಾರಾದ್ರೂ ಕಾಂಗ್ರೆಸ್ ಅವ್ರು ಹೋಗಿ ಒಂದು ಗ್ಲಾಸ್ ಜ್ಯೂಸೋ ನೀರ್ ಕೊಡೋರ್ಗು ಎದ್ದೇಳಬಾರ್ದು ಅಂತ. ಸೊ ನಾನು ವಿಜೇಂದ್ರ ಅವ್ರಿಗೆ ದಯವಿಟ್ಟು ಆಮರಣ ಅಂತ ಉಪವಾಸ ಮಾಡಿ ಅಂತ ತಮ್ಮ ಸ್ನೇಹಿತನಾಗಿ ವಿನಂತಿಸಿ ವಿಜೇಂದ್ರ. ಅರೆಸ್ಟ್ದು ನಾವ್ ಏಕಾಏಕಿ ನಮ್ಮ ಸ್ಟೇಟ್ ನಾವು ಕಡ್ಡಿ ಕಿಚ್ಚದಂಗೆ ಆರ್ಡರ್ ಮಾಡಕ್ ಆಗಲ್ಲ. ಕಾನೂನು ಹೋರಾಟನೆ ಮಾಡ್ಬೇಕು. ಸುಪ್ರೀಂ ಕೋರ್ಟ್ ನಾವು ಅಫಿಡವಿಟ್ ಸಲ್ಲಿಸ್ತೀವಿ. ನಮ್ಮ ರೈತರ ಪರವಾಗಿ ನಾವು ನಿಲ್ತೀವಿ. ಆದ್ರೂ ಪ್ರತಿ ಹಳ್ಳಿಯಲ್ಲಿ ವಿಶೇಷವಾಗಿ ಇಲ್ಲಿಗೆ ಬಂದ್ರೆ ಆ ಎಲ್ಲ ಫಾರೆಸ್ಟ್ ಅವ್ರು ಉಳುಮೆ ಮಾಡ್ತಿದ್ದಾರೆ, ಫಾರೆಸ್ಟ್ ಅವ್ರು ಬಂದು ಲಿಟಿಗೇಷನ್ ಹಾಕೊಂಡು ಕೂತಿದ್ದಾರೆ. ಆ ಏನಾದ್ರು ಮಾತಾಡಿದ್ರೆ ಅವ್ರ ಪಾಪ ಅದ್ಯಾವ್ದೋ ಒಂದು ಊರಲ್ಲಿ ಅರವತ್ತು ಜನರ ಮೇಲೆ ಎಫ್ ಐ ಆರ್ ಹಾಕಿದ್ದಾರೆ. ನಾನೀಗ ಎರ್ನಾಗಿ ಅವ್ರನ್ನೆಲ್ಲ ಮಾತಾಡಿದೀನಿ, ಎಲ್ಲ ಸಮಸ್ಯೆ ಬಗೆಹರಿಸೋ ಪ್ರಯತ್ನ ಪಡ್ತೀನಿ. ಇವತ್ತು ಗೊಲ್ಲಳ್ಳಿ ಪಂಚಾಯತಿಯಲ್ಲಿ ಐದು ಹಳ್ಳಿ, ಒಟ್ಟು ಆರು ಹಳ್ಳಿ ಮುಗೀತು. ಮೊನ್ನೆ ಒಂದ್ ಹಳ್ಳಿ ಮಾಡಿದ್ದೆ, ಇವತ್ತು ಐದು ಹಳ್ಳಿ ಮುಗೀತು.